ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು ಈ ಹಸಿರು ಬಳೆ ಹಸಿರು ಬಳೆ ಬಗ್ಗೆ ಕೆಲವೊಂದಷ್ಟು ಮಾತಾಡೋಣ ಅಂದ್ಬಿಟ್ಟು, ಎಷ್ಟೋ ಹೆಣ್ಮಕ್ಳಿಗೆ ತನ್ನ ತವ್ರ ಮನೆಯಿಂದ ಬಳೆ ಕೊಡೋದಿಲ್ಲ, ಕುಂಕುಮ ಕೊಡಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಗೌರಿ ಹಬ್ಬಕ್ಕಾಗ್ಲಿ ಯಾವುದೇ ಒಂದು ಹಬ್ಬಕ್ಕೆ ಹೋದ್ರೂ ಕೆಲವರು ಕೊಡೋಕ್ಕೆ ಕೈ ಬರಲ್ಲ, ತುಂಬಾ ನೋವು ತಿಂತಾರೆ. ದಯವಿಟ್ಟು ಆ ಥರ ನೋವನ್ನ ಮಾಡ್ಕೊಳ್ಬೇಡಿ. ಯಾರು ಕೊಡ್ಲಿ ಬಿಡ್ಲಿ, ದೇವಸ್ಥಾನ ಅನ್ನೋದೊಂದು ಇದ್ದೇ ಇರುತ್ತೆ. ಹೋಗಿ ಒಂದ್ ಚಿಟಿಕೆ ಕುಂಕುಮ ಇಟ್ಕೊಂಡು ಅಲ್ಲೇ ಪುರೋಹಿತರು ಕೇಳಿದ್ರೆ ಎರಡು ಬಳೆ ಕೊಡ್ತಾರೆ, ಹಾಕೊಂಡು ಬಂದ್ರೆ ಆಯ್ತು. ಯಾರು ಕುಂಕುಮ ಕೊಡ್ಲಿ ಬಿಡ್ಲಿ, ಆ ಅದೊಂದು. ಮತ್ತೆ ಹೆಣ್ಮಕ್ಳಿಗೆ ಬಳೆ ಕೊಡ್ಬೇಕು ಅಂದಾಗ ಹುಡ್ಕಲ್ ಬಳೆ ಕೊಡಬಾರ್ದು ಸ್ನೇಹಿತರೆ. ನಾವು ಎಷ್ಟೋ ಸಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅದೇನು ಹೊಡೆದೋಗಿರುತ್ತೋ ಏನಾಗಿರುತ್ತೋ ಗೊತ್ತಿಲ್ಲ, ಕೆಲವೊಂದಷ್ಟೆಲ್ಲ ಹೊಡೆದೋಗ್ಬಿಟ್ಟಿರುತ್ತೆ. ಅದೊಂದು ಟಿಪ್ಸ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಎಲ್ಲ ಹೆಣ್ಮಕ್ಳಿಗೆ ಅಂತ ಬಳೆ ತಗೊಂಡ್ ಬಂದೆ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ತಂದ್ರೆ ಇದರಲ್ಲಿ ಸಾಕಷ್ಟು ಹೀಗೆ ಹೊಡೆದೋಗ್ಬಿಟ್ಟಿತ್ತು. ಆ ತರ್ಬೇಕಾದ್ರು ಅವ್ರು ಪ್ಯಾಕ್ ಮಾಡಿದಾಗ್ಲೋ ಹೇಗೋ ಗೊತ್ತಿಲ್ಲ, ಹೊಟ್ಟಲ್ಲಿ ಹೊಡೆದೋಗ್ಬಿಟ್ಟಿರುತ್ತೆ. ಅದನ್ನ
ಅದಕ್ಕೆ ಏನು ಮಾಡಿದೆ, ಹುಡುಕಲು ಕೊಡಬಾರ್ದು ಅಂತ ಹೇಳಿ ನಾನು ಎಲ್ಲೆಲ್ಲಿ ಸೀಳ್ಕೊಂಡಿದೆ ಹೊಡೆದೋಗಿದೆ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಎಲ್ಲರಿಗೂ ಒಂದೊಂದು ಡಜನ್ ಕೊಡೋಣ ಅಂತ ತರಿಸ್ದೆ. ನೋಡಿದ್ರೆ ಹೊಡಕಲು ಜಾಸ್ತಿ ಇರೋದ್ರಿಂದ ಹೆಚ್ಚಿತ್ತಲ್ವ, ಅದಕ್ಕೆ ನಾನು ಆರಾರನ್ನೇ ಮಾಡಿ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಹೆಣ್ಮಕ್ಳಿಗೆ ಖುಷಿಯಾಗಿ ಕೊಡಬೇಕು, ಜೊತೆಗೆ ಅವರು ಖುಷಿಯಾಗಿ ಹಾಕ್ಕೊಳ್ಬೇಕು. ಮತ್ತು ಎರಡೆರಡು ಬಳೆ ಕೊಡೋದು ಅಷ್ಟೊಂದು ಚೆನ್ನಾಗಿರಲ್ಲ. ಮೊದಲೆಲ್ಲ ನೋಡಿ ಈ ರೀತಿ ಆರು ಬಳೆ ಕ್ಲೀನಾಗಿ ಹೂವಿನ ಕೊಟ್ಟಿದ್ದೆ, ಅದು ಮುಗ್ದಿತ್ತಲ್ಲ, ಇವಾಗ ಪ್ಲೈನ್ ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲೆಲ್ಲ ನೋಡಿ ಈ ರೀತಿ ದಾರ ಎಲ್ಲ ಕಟ್ಟಿ ಕೆಲವಷ್ಟು ವೀಡಿಯೋಗಳೆಲ್ಲ ಹಾಕಿದ್ದೀನಿ ನೋಡಿ. ಇದೆಲ್ಲ ಎರಡು ಮೂರು ಉಳಿದಿದೆ ಅಷ್ಟೇ. ನಾನು ಎಲ್ಲರಿಗೂ ಬಂದಾಗೆಲ್ಲ ಉಳಿದಿದ್ರು ಬೇರೆ ಟೈಮಲ್ಲಿ ಬಂದ್ರೂ ನಾನು ಬಳೆ ಬ್ಲೌಸೆಲ್ಲ ಇಟ್ಟು ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಹೆಣ್ಮಕ್ಳಿಗೆ ಅದೇ ಒಂದು ಖುಷಿ, ಅವ್ರ ಆಸ್ತಿ ಅಂದರೆ ಅದೇನೇ, ಅರಿಶಿನ ಕುಂಕುಮ ಬಳೆ ಖುಷಿ ಖುಷಿಯಾಗಿ ತೊಗೊಂಡೋಗ್ತಾರಲ್ವ, ಅದೇ ಆ ಖುಷಿನೇ ನಮಗೆ ದೇವರು ಕೊಟ್ಟಂಗಾಗತ್ತೆ. ಅದಕ್ಕೆ ಹೆಣ್ಮಕ್ಳಿಗೆ ಬಂದಾಗ ಪ್ರೀತಿ ಗೌರವದಿಂದ ಕುಂಕುಮ ಕೊಡಿ ಅಂತ ಹೇಳ್ತಾ, ಇವಾಗ ನಾನೆಲ್ಲ ಆರಾರು ಬಳೆನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ನೋಡಿ ನಮ್ಮ ಸ್ನೇಹಿತರಿಗಾಗಲಿ ರಿಲೇಟಿವ್ ಆಗಲಿ ಹೆಣ್ಮಕ್ಳು ಯಾರೇ ಬಂದರೂ ಸಂತೋಷದಿಂದ ಕುಂಕುಮ ಕೊಡೋದೊಂದು ಕಲೀರಿ. ಅವ್ರಿಗೆ ಕಾಫಿ ಟೀ ಏನೂ ಬೇಕಾಗಿಲ್ಲ, ಅವ್ರಿಗೆ ಕುಂಕುಮ ಕೊಡ್ತೀವಿ ಅಂದರೆ ಎಷ್ಟು ಚೆನ್ನಾಗಿ ಹೊರಟಿರೋರು ಅಯ್ಯೋ ಕುಂಕುಮ ಕೊಟ್ಟಿಲ್ಲ ಅಂದರೆ ಸಾಕು, ಎಷ್ಟು ಚೆನ್ನಾಗಿ ಕೂತ್ಕೊಳ್ತಾರಲ್ವ. ಅದಕ್ಕಾದ್ರೂ ಒಂದು ಬೆಲೆ ಕೊಡಿ ಸ್ನೇಹಿತರೆ, ಒಳ್ಳೆ ರೀತಿಲಿ ಕೊಡಿ. ಇಲ್ಲೇ ನಮ್ಮ ನೈಬರ್ ಒಬ್ಬರು ಇದ್ದಾರೆ, ಒಬ್ರಿಗೊಂದೊಬ್ರು ಕುಂಕುಮ ಕೊಡ್ತಾಳೆ ಅಮ್ಮ, ಅದು ತುಂಬ ಬೇಸರ ಆಗುತ್ತೆ.
ನಮಗೆ ತುಂಬ ಚೆನ್ನಾಗಿ ಬ್ಲೌಸು, ಬಳೆ, ದುಡ್ಡು, ಕಾಯಿ, ಹಣ್ಣು ಎಲ್ಲ ಇಟ್ಟು ಕೊಡ್ತಾಯಿದ್ರು. ಅದೇ ನಮ್ಮ ಹಿಂದೆಯೇ ಒಂದು ಇನ್ನೊಂದು ಅವ್ರ ಮನೆ ಬಾಡಿಗೆಗಿರೋ ಒಂದು ಹುಡುಗಿ ಬಂದಳು. ಅವಳಿಗೆ ನೋಡಿದ್ರೆ ಪಾಪ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಕೊಟ್ಟರು. ಆಂಟಿ ಕುಂಕುಮದಲ್ಲೂ ಒಬ್ರಿಗೊಂದೊಬ್ರು ಕೊಡ್ತಾರಲ್ಲ, ಇದು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ ಆಂಟಿ, ಬೇಜಾರಾಯಿತು ಆಂಟಿ, ನನಗೆ ತುಂಬ ಬೇಜಾರಾಗೋಯ್ತು. ಥೂ, ಅವಳ ಮುಂದೆ ನಾನು ಹಿಂಗೆ ಇಟ್ಕೊಂಡು ಆ ಹುಡುಗಿ ಆ ರೀತಿ ತೊಗೊಂಡೋಗ್ತಾ ಇದ್ದಾಳಲ್ಲ ಅಂತ ಅವಾಗ ಅನ್ನಿಸ್ತು. ನಿಜವಾಗೂ ಕುಂಕುಮ ಎಲ್ಲರಿಗೂ ಸಮವಾಗಿ ಕೊಡಬೇಕು, ಒಬ್ರಿಗೊಂದೊಬ್ರು ಕೊಡೋದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಅವರೂ ಖುಷಿ ಪಡಲ್ಲ, ನೋವು ತಿಂತಾರೆ. ಹಾಗೆ ಮಾಡಿದ್ರೆ ಕೊಟ್ಟಿದ್ದಕ್ಕೂ ಸಾರ್ಥಕ ಅನಿಸಲ್ಲ ಸ್ನೇಹಿತರೆ. ನನಗೆ ಅನುಭವದ ಮಾತು, ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾ ಎಲ್ಲರಿಗೂ ಒಂದೇ ರೀತಿಲಿ ಕೊಡಬೇಕು. ಅವತ್ತಿಂದನೂ ಅಷ್ಟೇ ನಮ್ಮ ತಂದೆ ಎಲ್ಲರಿಗೂ ಒಂದೇ ರೀತಿಯಲ್ಲೇ ಕುಂಕುಮ ಕೊಡೋದು. ನಾವು ಒಬ್ರಿಗೊಂದೊಬ್ರಿಗೆ ಮಾಡಲ್ಲ. ಕೆಲವರು ಯಾರಾದರೂ ಕೊಟ್ಟಿದ್ದನ್ನೇ ಮತ್ತೆ ರಿಟರ್ನ್ ಆಗಿ ಕೊಡ್ತಾರೆ. ಅದು ಅವರವರು ಇದು, ಯಾಕಂದರೆ ತುಂಬ ಕಾಯಿ ಉಳಿದ್ಬಿಡುತ್ತೆ, ಹೆಚ್ಚಿಗೆ ಆಗುತ್ತೆ ಅಂದ್ಕೊಂಡು ಮಾಡ್ತಾರೆ. ಒಬ್ಬೊಬ್ಬರ ಒಂದೊಂದು ಇದು. ಆದರೆ ಕೊಡೋ ರೀತಿ ಸಂತೋಷವಾಗಿ ಕೊಡಿ ಸ್ನೇಹಿತರೆ ಕುಂಕುಮನ. ಬಳೆ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಒಂದು ಇಷ್ಟವಾದದ್ದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.